Hello, hello. Hello, hello.
ಈ ದಿನ ದೇವರೆಡ್ಡಿಹಳ್ಳಿ ಕ್ಲಸ್ಟರಿನ ಶಾಲೆಯ ಎಲ್ಲ ಶಾಲೆಯಿಂದ ಬಂದಂಥ ಮಕ್ಕಳಿಗೆ ಒನ್ ಮ್ಯಾನ್ ಶೋ ಸ್ಕೂಲ್ ಆರ್ಕೆಸ್ಟ್ರಾ ಅತ್ಯುತ್ತಮವಾಗಿತ್ತು.
ಹತ್ರ ಇಟ್ಟು.
ಮಕ್ಕಳಿಗೆ ತುಂಬ ಮನೋರಂಜನೆಯನ್ನು ನೀಡ್ತು ಅಂತೇಳಿ ನಾವು ತುಂಬ ಸಂತೋಷದಿಂದ ಹೇಳ್ತೀವಿ. ಈ one man show orchestra school ಈ ಒಂದು ಮಕ್ಕಳಿಗೆ ತುಂಬ ಒಂದು ಶಾಲೆಯ ಪಠ್ಯವಸ್ತುವಿಗೆ ಸಂಬಂಧಿಸಿದಂತೆ ಮತ್ತು ಮನೋರಂಜನೆಗೂ ಕೂಡ ಸಂಬಂಧಿಸಿದಂತೆ ಅತ್ಯುತ್ತಮವಾಗಿತ್ತು. ಶಾಲೆಯ ಸಿಬ್ಬಂದಿ ವರ್ಗ, ಪಕ್ಕದ ಶಾಲೆಯ ಇಂದ ಬಂದಂಥ ಎಲ್ಲ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕ್ಲಸ್ಟರಿನ CRPಗಳಾಗಿರ್ತಕ್ಕಂಥ ಎನ್ ಮಾರಣ್ಣ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ವ್ಯವಸ್ಥಾಪಕರಿಗೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರೆಡ್ಡಿಹಳ್ಳಿ ನಮ್ಮ ಶಿಕ್ಷಕರ ಪರವಾಗಿ, ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಂತಕ್ಕಂಥ ಈ ಒಂದು ಕಾರ್ಯಕ್ರಮ ನಮ್ಮ ಇಲಾಖೆಯ ಒಂದು ಅನುಮತಿ ಮೇರೆಗೆ ಈ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಯೋಜಕರು ನಿಜವಾಗಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಪದ್ಯಗಳನ್ನು ಹಾಡ್ತಕ್ಕಂಥದ್ದು, ಹಾಗೆ ಅವುಗಳನ್ನು ತುಂಬ ಉತ್ತಮವಾಗಿ ಸಂಗೀತವಾಗಿ ಲಯಬದ್ಧವಾಗಿ ಅವರು ಹಾಡಿ ಅದನ್ನು ಮಕ್ಕಳನ್ನು ರಂಜಿಸಿದ್ದಾರೆ. ಹಾಗೆ ಮಗ್ಗಿಗಳನ್ನು ಮತ್ತು ಮಗ್ಗಿಯನ್ನು ಯಾವ ರೀತಿ ನಾವು ಅತ್ಯಂತ ರಂಜನೀಯವಾಗಿ ಮಕ್ಕಳಿಗೆ ಖುಷಿ ಕೊಡುವ ರೀತಿಯಲ್ಲಿ ಕಲಿಸಬಹುದು, ಹೀಗೆ ಅನೇಕ ನಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟತಕ್ಕಂಥ ಚಟುವಟಿಕೆಗಳನ್ನು ಇವರು ಚಟುವಟಿಕೆ ಯುಕ್ತವಾಗಿ, ಅಂದರೆ ಮಕ್ಕಳಿಗೆ ಖುಷಿ ಕೊಡುವ ರೀತಿಯಲ್ಲಿ ಕಲಿಸುವ ರೀತಿಯನ್ನು ಈ ಒಂದು ವಿದ್ಯಾರ್ಥಿ ಲೋಕ ಒಂದು ಟೀಮ್ನವರು ಮಾಡಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ ಹಾಗೂ ನಮ್ಮ ಕ್ಲಸ್ಟರ್ ದೇವರೆಡ್ಡಿಹಳ್ಳಿ ಕ್ಲಸ್ಟರ್ನ ಪರವಾಗಿ ಕೂಡ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ, ನಮ್ಮ ಇಲಾಖೆ ಪರವಾಗಿ ಮತ್ತು ಶಾಲಾ ವೃಂದದ ಪರವಾಗಿ ಕೂಡ.
ತುಂಬ ಧನ್ಯವಾದಗಳು ಸರ್.
ಮಕ್ಕಳ ಪಠ್ಯದಲ್ಲಿರುವಂಥ ಪದ್ಯಗಳನ್ನು ಚಲನಚಿತ್ರ ಗೀತೆಯ ಸಂಗೀತದೊಂದಿಗೆ ಹಾಡಿದ್ದು ಮಕ್ಕಳಿಗೆ ನಿಜಕ್ಕೂ ಇದು ಪರಿಣಾಮಕಾರಿ, ಕಲಿಕೆಗೆ ಪರಿಣಾಮಕಾರಿಯಾಗಿದೆ. ಹಾಗಾಗಿ ಈ ಒಂದು ಉತ್ತಮ ಕಾರ್ಯಕ್ಕೆ ಒನ್ ಮ್ಯಾನ್ ಆರ್ಕೆಸ್ಟ್ರಾ ತಂಡಕ್ಕೆ ನಿಜಕ್ಕೂ ನಾವೆಲ್ಲರೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಧನ್ಯವಾದಗಳು.
ಇದು ಯಾವ್ದು ಸರ್, ಯಾವ್ದು ತಂಡ?
One man orchestra, school orchestra.
ಈ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದವರು ಚಿಕ್ಕಮಗಳೂರು, ಮಂಗಳೂರು ಬಂದರು. ಮಂಗಳೂರಿನಿಂದ ಬಂದು ಈ ಶಾಲೆಗಳಲ್ಲಿ ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಮ್ಯೂಸಿಕ್ ಮ್ಯಾಜಿಕ್ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಾರೆ. ಅತ್ಯಂತ ಉತ್ತಮವಾಗಿದೆ. ಈ ಒಂದು ಮ್ಯೂಸಿಕ್ ಮ್ಯಾಜಿಕ್ ಕಾರ್ಯಕ್ರಮದಲ್ಲಿ ಗಾಯನವನ್ನು ಆಡಿರ್ತಕ್ಕಂತಹ ಅವರ ಹೆಸರು Ashu sir ಅವರು ತುಂಬ ಚೆನ್ನಾಗಿ ಗಾಯನವನ್ನು ಆಡಿದರು.
Ashu sir.
ಜೊತೆಗೆ ಮಹೇಶ್ ಅವರು ಕೂಡ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಗಾಯನವನ್ನು ಹಾಡಿ, ಅವರು ಹಾಡನ್ನು ಹಾಡಿ ಎಲ್ಲ ಮಕ್ಕಳನ್ನ ಸಂತೋಷವನ್ನು ವ್ಯಕ್ತಪಡಿಸಿ, ಮಕ್ಕಳು ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಹಾಡನ್ನು ಹಾಡಿರ್ತಕ್ಕಂತಹ ಒಂದು ರೀತಿಯನ್ನು ಗಮನಿಸಿ ಮಕ್ಕಳು ಕೂಡ ಅದರಲ್ಲಿ ಎಂಜಾಯ್ ಮಾಡಿ ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಪಾಲ್ಗೊಂಡಿದ್ದಾರೆ.
ಮಹೇಶ್ ಮಹೇಶ್.
ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ ಏನಂದರೆ, ಇಂತಹ ಒಂದು ಕಾರ್ಯಕ್ರಮಗಳಲ್ಲೂ ಶಾಲೆಗಳಲ್ಲಿ ಏರ್ಪಡಿಸೋದ್ರಿಂದ ಮಕ್ಕಳಿಗೆ ಒಂದು ಎಂಜಾಯ್ಮೆಂಟ್ ಜೊತೆಗೆ ಕಾರ್ಯಕ್ರಮವು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಡುಗಳಾಗಿರೋದ್ರಿಂದ ಪುಸ್ತಕದಲ್ಲಿರ್ತಕ್ಕಂಥ ಹಾಡುಗಳನ್ನು ಸುಲಲಿತವಾಗಿ ಮಕ್ಕಳು ತಾವೇ ಹಾಡನ್ನು ಕಟ್ಟೋದ್ರ ಮುಖಾಂತರ ಹಾಡಿ ನಲಿಯುತ್ತಾ ಪಾಠವನ್ನು ಕಲಿತಾರೆ. ಅದರಿಂದಲೇ ಈ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಎಲ್ಲ ಮಕ್ಕಳು ಪಾಲ್ಗೊಂಡು ಪೋಷಕರು ಕೂಡ ಮಕ್ಕಳಿಗೆ ಈ ಒಂದು ವೆಚ್ಚವನ್ನು ಭರಿಸೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇದು ತಿಳ್ಕೊಂಡೆ ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಕೇವಲ ಶಿಕ್ಷಣಕ್ಕೋಸ್ಕರ ಬಳಸಿದ್ರೆ ಅಂತ ಹೇಳಿ ತಿಳ್ಕೊಂಡು ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡಲು ನೀವು ಕೂಡ ಪ್ರೋತ್ಸಾಹ ಮಾಡ್ತೀರಾ ಅಂತ ಹೇಳಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಗಾಯನವನ್ನು ಹಾಡಿರ್ತಕ್ಕಂಥ ಮತ್ತು ಈ ಒಂದು ಟೀಮ್ ಮ್ಯಾನೇಜರ್ ಆಗಿ, ಈ ಒಂದು ಕಂಪನಿಗೆ ಟೀಮ್ ಮ್ಯಾನೇಜರ್ ಆಗಿ ಬಂದಿರತಕ್ಕಂಥ ಮೇಡಮ್ ಅವರು ಕೂಡ ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ನಮಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ನಮ್ಮ ಒಂದು ಕ್ಲಸ್ಟರ್ನ CRP ಅಧಿಕಾರಿಗಳಾಗಿರ್ತಕ್ಕಂಥ ಮಾರಾಯಣ್ ಸರ್ ಅವರು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟು ಎಲ್ಲ ಶಾಲೆಯವರನ್ನು ಕರೆಸಿ ಇಲ್ಲಿ ಏರ್ಪಡಿಸಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕ್ಲಸ್ಟರ್ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ರಾಜನ್ ಸರ್ ಅವರು, ಯಾವಾಗಲೂ ರಾಜನ್ ಸರ್ ಅವರು ಯಾವ ರೀತಿ ವ್ಯಕ್ತಿ ಅಂದರೆ, ಸರ್ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಮ್ಮ ಶಾಲೆಯಲ್ಲಿ ಮಾಡಿಕೊಡ್ರಿ ಅಂತಂದೇಳಿ ಬಹಳಷ್ಟು ಹುಮ್ಮಸ್ಸಿನಿಂದ ಅವರು ಪ್ರೋತ್ಸಾಹ ಕೊಡ್ತಾರೆ. ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಆ ರಾಜನ್ ಸರ್ ಅವ್ರಿಗೂ ಮತ್ತು ರಾಮನಾಯಕ್ ಸರ್ ಅವ್ರಿಗೂ ಇನ್ನೂ ಉಳಿದಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ವಿವಿಧ ಶಾಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ಮುಖ್ಯೋಪಾಧ್ಯಾಯರಿಗೂ ಮತ್ತು ಸ್ವತಃ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯಲಿ, ಇನ್ನೂ ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡ್ರಿ ಅಂತಂದೇಳಿ ಹೇಳ್ತಾ ನನ್ನ ಒಂದು ಫೀಡ್ಬ್ಯಾಕ್, ನನ್ನ ಒಂದು ಮಾಹಿತಿಯನ್ನು ಇಲ್ಲಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.